ದಯವಿಟ್ಟು ಎಲ್ಲರೂ ತಮ್ಮ ಮೊಬೈಲ್ ಫೋನ್ಗಳನ್ನು ಸೈಲೆಂಟ್ ಮೋಡ್ಗೆ ಹಾಕಿ. ಮತ್ತು ಮಧ್ಯದಲ್ಲಿ ವಿಡಿಯೋ ಶೂಟ್ ಮತ್ತು ಫೋಟೋ ಶೂಟ್ ಮಾಡಬೇಡಿ. ಈಗ ನಾಟಕ ಆರಂಭವಾಗುತ್ತೆ. ಬಾಬ್ ಮಾರ್ಲಿ.
ಏ ನೆಟ್ಟ ಹೊಂಟೈತು ಅದು. ಸರಿ ಬರ್ತೈತೆ ನಾನು. ಇಲ್ಲೋಪ, ಭಾಳ ತತ ಹೋಗೈತ್ ನೋಡಿದ್ರ ಮ್ಯಾಗಿಂದ ಹೋಗೈತದ.
ಈ ಇರುವೆಯ ಮೇಲೆ ನನ್ನ ಭಾರದ ಹೆಜ್ಜೆಯ ತುಸುಕಾಲದ ನಂತರ ತೆಗೆದು ಇರುವೆ ಮತ್ತೆ ಚಲಿಸು.
ನೆಟ್ ಬಂದಾಗೈತೆ ನೋಡು, ಒಂದು ಬಟನ್ ಚಾಲು ಐತೆ ಬಿಡು, ಚಾಲು ಆಗೈತೆ ಬಿಡು, ಚಾಲು ಆಗೈತೆ,
ಏ ಸೂಜಿಯ ಗಾತ್ರದ ಜೀವವೇ,
ಚಾಲು ಆಗೈತೆ ಬಿಡು, ಚಾಲು ಆಗೈತೆ, ಚಾಲು ಆಗೈತೆ ಬಿಡು, ಚಾಲು ಐತಿ.
ನನ್ನ ಭಾರ ಹೊರುವ ನಿನ್ನ ಬೆನ್ನಿಗೆ ಶರಣ.
ಆಯ್ತು.
ಆ ಬೇಲಿಯ ದಡದಿ ನಿಧಾನಕ್ಕೆ ತೆವಳುತ್ತಿರುವ ಬಸವನ ಕಡ್ಡಿಯ ಮೇಲೆ ಉಯ್ಯಾಲೆಯಾಡುವ ಹಕ್ಕಿಯೇ, ಕಡ್ಡಿ ಮುರಿಯದೆ ಆಡುವ ನಿನ್ನ ತೂಕಕ್ಕೆ ಶರಣು. ಅಗ್ನಿ ಮಾಂಸದ ಕುಲುಮೆಯಲ್ಲಿ ನನ್ನ ಕಾಯಿಸಿ ಬಣ್ಣವ ಮಾಡಿ ಮರಳಿ ನನ್ನ ರೂಪನೇ ಕಳೆವ ನನ್ನಾಳದ ಅಳುವೆ, ನನ್ನ ಚಿತ್ರಕ್ಕೇಕೆ ಬೆನ್ನ ಬರೆವೆ?
Get up, stand up, stand up for your right. Get up, stand up, stand up for your right. Get up, stand up, stand up for your right. Can I take the guitar?
Yes.
Oh, thank you, my dear lady.
Look, I'm not your lady. Just take the guitar and get lost. Poetry ಓದ್ಬೇಕಾದ್ರೆ disturb ಆಗುತ್ತೆ.
ಓ, ನನ್ನಾಳದ ಅಳುವೆ, ನನ್ನ ಚಿತ್ರಕ್ಕೆ ಬೆನ್ನ ಬರುವೆ. I will not take your permission. ನಾನು ನಿಮ್ ಪರ್ಮಿಷನ್ ತಗೊಳಲ್ಲ. ನೀವೆಲ್ಲ ನನ್ನ ತುಂಬಾ ಪ್ರೀತಿಸ್ತೀರ ಅಂತ ಗೊತ್ತು. I sing a song. A song needs nobody's permission. ಹಾಡಿಗೆ ಯಾರ ಹಂಗೂ ಇಲ್ಲ. This world need more songs. Everybody is faster. Oh no, everybody is fucking frustrated. ನಾನು ಬಾರಲ್ಲಿ ಎಣ್ಣೆ ಮಿಕ್ಸ್ ಮಾಡೋದು. ಜನ ಎಲ್ಲ ಹೊಟ್ಟೆ ತುಂಬಾ ಕುಡಿದು ನನ್ನ ಕಣ್ಣು ಮುಂದೆ ಕುಣಿಯೋದು ನೋಡೋದು ನನಗೆ ಇಷ್ಟ. ಆಗ ನಾನು ಯಾರು ಅನ್ನೋದೇ ಮರ್ತೋಗ್ತೀನಿ. I make alcohol.
And I make music. Okay. That only Bob Marley from Kodihalli. Say, Bob Marley. Say, really? Bob Marley, Bob Marley, Bob Marley, Bob Marley, Bob Marley, Bob Marley from Kodihalli. Kick, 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 kick. Everybody is laughing. Oh, she's also laughing. Now, let's start the song. ಮನವೆಲ್ಲವೂ ಬಯಲಾಗಿದೆ, ಕಣ್ಣಂಚ ನೋಟವೇ, ಎದೆ ಪದಕ್ಕೆ ಪೀಠಿಕೆ, ಉಸಿರೊಂದು ಕೊಡಲ ಹುಡುಕಿದೆ. ಮನವೆಲ್ಲವೂ ಕಣ್ಣಂಚ
ನಂಚ ನೋಡವೇ
ಎದೆ ಪದಕ್ಕೆ ಪೀಠಿಕೆ, ಉಸಿರೊಂದು ಕೊಡಲ ಹುಡುಕಿದೆ.
ಉಸಿರೊಂದು
ಮನವೆಲ್ಲವೂ ಪ್ರೀತಿ ಪರಿಚಯದಲ್ಲಿ ತೇಲಿ ತೇಲು ರಂಗೋಲಿ, ಎದೆ ತಮಟೆಗಸ್ತಿಗೆ ನಿನ್ನ ನೋಟ ಮಾತಿಗೆ, ಎದೆ ಕೋಡಿ ಹರಿದು ಹಾಡಿದೆ. ಚ ಚ ಚ ಚ ಚ. ಮನವೆಲ್ಲವೂ ರಾಗಿ ಹೊಲದ ಬಯಲಲ್ಲಿ ಹೂವು ಚೆಂಡು ಹೂವಳ್ಳಿ, ತೆನೆ ತೆನೆಯು ತೂಗಿದೆ ನಿನ್ನ ಹಾಡ ಹಾಡಿದೆ. ನನ್ನ ಪೈರು ನೀನೇ ಎಲ್ಲವೇ. ಸ ಸ ಸ ಸ ಸ. ಮನವೆಲ್ಲವೂ ಕೋಡಿಹಳ್ಳಿ ಬೀದಿಯಲಿ, ನೀ ನಡೆವ ದಾರಿಯಲಿ, ನಾ ನಡೆಯಲಾರೆನು, ನಿನ್ನ ಮುಟ್ಟಲಾರೆನು. ನನ್ನ ಜಾಗ ಬೇರೆ ಎಲ್ಲವೇ. ಅಟ್ಟುಮನೆ ಟುಮನೆ ಟು ಮನವೆಲ್ಲವೂ ಆಕಾಶದಲ್ಲಿ ಚುಕ್ಕೆಯಂತೆ ನೀನು ಸೇರುವಾಸೆ ಮಾಡಿದೆ, ಬಯಸಿ ತಪ್ಪು ಮಾಡಿದೆ. ನನ್ನ ಹಾಡು ಬೇರೆ ಎಲ್ಲವೇ. ನನ್ನ ಹಾಡು ಬೇರೆ ಎಲ್ಲವೇ. ಸಾರಿ, ಸ್ವಲ್ಪ ಸ್ಯಾಡ್ ಆಗೋಯ್ತು ಕೊನೆಗೆ. ಆದ್ರೂ ಆದ್ರೂ ಕಿಕ್ ಸ್ಯಾಡ್ನೆಸ್ಸು ಒಂಥರ ಕಿಕ್ ಕೊಡುತ್ತೆ ಅಲ್ವಾ? ವಾರ ಕುಡ್ದಲ್ಲ, ಎಷ್ಟು ಜನ ನೋಡಿಲ್ಲ ನಾನು. ಹಾಗೆಲ್ಲರೂ ಅಣ್ಣ ಕಾಣ್ತಾರೆ. ಆದ್ರೂ ನೋವು ಯಾವಾಗ ನನ್ನ ಹಾಡಿನ ಭಾಗ ಆಗುತ್ತೆ ಅಂತ ನನಗೆ ಗೊತ್ತಾಗುತ್ತೆ. ಯು ಸಿ, ಕ್ರಿಯೇಟಿವಿಟಿ ಅಂದ್ರೆ ಹಾಗೆ ನೋಡಿ, ಯಾವ್ದ್ಯಾವ್ದು ಯಾವಾಗ ಎಲ್ಲಿಂದ ಎಲ್ಲಿ ಬಂದು ಸೇರ್ಕೊಳ್ಳುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. You all know.
ಇರ್ಲಿ ಬಿಡಿ ಬಾಬ್, ನಿಮ್ ಹಾಡನ್ನ
Wait for a minute. ನೀವೇನಾದ್ರೂ ಮೊದಲು ನನ್ನ ಹೆಸರನ್ನ ಪೂರ್ತಿಯಾಗಿ ಬಾಬ್ ಮಾರ್ಲಿ, ಬಾಬ್ ಮಾರ್ಲೆ ಫ್ರಂ ಕೋಡಿಹಳ್ಳಿ.
ಬಾಬ್ ಮಾರ್ಲೆ ಫ್ರಂ ಕೋಡಿಹಳ್ಳಿ.
Thank you.
ನಿಮ್ ಹಾಡನ್ನ ಅಷ್ಟೆಲ್ಲ ಯಾರಿಗೂ ವಿವರಿಸೋ ಅವಶ್ಯಕತೆ ಇಲ್ಲ. ನಿಮ್ ಹಾಡನ್ನ ಬಾರ್ನಲ್ಲೇನ್ ಹಾಡ್ತಾ ಇಲ್ಲ, ರಂಗಮಂದಿರದಲ್ಲಿ ಹಾಡ್ತಿದ್ದೀರಿ.
ಮತ್ತೆ ಜಗತ್ತೇ ಒಂದು ಸ್ಟೇಜ್ ಅಂತ ಯಾರು ಹೇಳಿದಾರಲ್ಲ?
ಶೇಕ್ಸ್ಪಿಯರ್.
ಹಾ, ನನಗೆ ಈ ಜಗತ್ತೇ ಒಂದು ಬಾರ್ ಮಾಡ್ಬೇಕು ಅಂತ ಆಸೆ ಇದೆ. ಹಾಗೆ ಎಲ್ಲರೂ ಕುಣಿತಾ ಕುಣಿತಾ ಚೇಲಾಡ್ಕೊಂಡಿದ್ರೆ ಎಷ್ಟು ಸಖತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ. ಆದ್ರೆ ನಿಮ್ಮಂತವ್ರು ಹಾಡಕ್ ಶುರು ಮಾಡಿದ ಕೂಡಲೇ ನೀವೆಂತ ಹಾಡಾಡ್ಬೋದು ಅಂತ ಹೆಚ್ಚಿನವ್ರಿಗೆ ಗೊತ್ತಾಗ್ಬಿಡುತ್ತೆ. ಆಗ ಅವ್ರು ನಿಮ್ಮನ್ನ ಎಲ್ಲಿ ಇಡ್ಬೇಕೋ ಅಲ್ಲಿ ಇಟ್ಟಿರ್ತಾರೆ.
ಹಾಡೋರಲ್ಲಿ ಭೇದ ಭಾವ ಮಾಡಬೇಕು. ಹಾಡು ಜೀವನ ಸಮಸ್ಯೆ. ರೆಗೆ ಹಾಡುಗಾರ ಬಾಬ್ ಮಾರ್ಲಿ ಹೇಳಿಲ್ವಾ, ಸಂಗೀತ ನಶೆ ಮತ್ತು ಕಿಕ್ ಎಲ್ಲ ಜನರನ್ನು ಒಟ್ಟುಗೂಡಿಸುತ್ತೆ ಅಂತ. ಮ್ಯೂಸಿಕ್ ಅಂದ್ರೆ ವೇ ಆಫ್ ಲೈಫ್, ಪ್ರಜ್ಞೆನ ಕೆರಳಿಸುತ್ತೆ. ಅವನು ರೆಬೆಲ್, ನಾನು ರೆಬೆಲ್, ರೆವಲ್ಯೂಷನ್ ಆಫ್ ಮೈಂಡ್. ಅದಕ್ಕೆ ಅವನು ನನಗೆ ಗುರು. I wanna love you and treat you right. I wanna love you and treat you right.
ಆದ್ರೆ ನಿಮ್ ಹಾಡು ಸಿಗೋದು ಬೇರೆ ಕಾರಣಕ್ಕೆ ಬಿಡಿ, ನಿಮ್ ಹಾಡಲ್ಲಿ ಬೇರೆನೇ ವಾಸನೆ ಇದೆ.
ಏನ್ ಮಾಸ್ಟರ್? ಹಾ ಹೇಳಿ. ಯಾವತ್ತಿನ ಜೊತೆ ಇವತ್ತು ಏನೇನೋ ಮಾತಾಡ್ತಾ ಇದ್ದೀರಿ. ಇವು ನನ್ನ ಬಗ್ಗೆ ಆಗ್ಲಿ ನನ್ನ ಹಾಡಿನ ಬಗ್ಗೆ ಆಗ್ಲಿ ಏನು ಮಾತಾಡಬೇಡಿ. ನಾವು ಪುಸ್ತಕ ಓದ್ತಿರಲ್ಲ, ಅದನ್ನ ಓದಿ. ಇದೆ ಅಂತ ಗಿಟಾರ್ ಕೊಂಡ್ಕೊಂಡ್ರಷ್ಟು ಸುಲಭ ಅಲ್ಲ ಹಾಡೋದು, ನುಡ್ಸೋದು. ಫೇಸ್ಬುಕ್ ಅಲ್ಲಿ ಎಲ್ಲಕ್ಕೂ ಕಾಮೆಂಟ್ ಮಾಡಿ ಮಾಡಿ ರೂಢಿ ಆಗಿದೆ ಅನ್ಸುತ್ತೆ. ಅದಕ್ಕೆ ಮನೇಲೂ ಫೇಸ್ಬುಕ್ ಪೋಸ್ಟ್ ಅನ್ಕೊಂಡು ಎಲ್ಲಕ್ಕೂ ಕಾಮೆಂಟ್ ಮಾಡಕ್ ಬರ್ಬೇಕು. ಜಸ್ಟ್ ಚಿಲ್. ನನಗೆ ಸಿಟ್ಟಾಗಿರೋದು ಇಷ್ಟ ಇಲ್ಲ. We should smile, man. We should smile.
ನಿಮ್ ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿದೆ. ನನ್ ಕುತೂಹಲಕ್ಕೆ ಒಂದು ಪ್ರಶ್ನೆ ಕೇಳಿ, ನೀವು ಯಾಕೆ ಯಾವಾಗ್ಲೂ ನಿಮ್ ಊರನ್ನ ಬೆನ್ನಿ ಕಟ್ಕೊಂಡು ಓಡಾಡ್ತೀರಲ್ಲ, ಭಾರ ಆಗಲ್ಲ?
ನಾವು ಹುಟ್ಟಿದ ಊರ್ನ ಮೆಟ್ಟಿದ ನೆಲನ ಯಾವತ್ತೂ ಮರಿಬಾರ್ದು, ಅದೆಷ್ಟೇ ಭಾರ ಆದ್ರೂ ಸರಿ.
ಊರನ್ ಮರಿಬಾರ್ದು, ಕೇರಿ ಮರಿಬಾರ್ದು.
ನೋಡಿ, ನಾನ್ ಜೋಕ್ ಮಾಡ್ಕೊಂಡು ಇರ್ತೀನಿ ಅನ್ನೋ ಕಾರಣಕ್ಕೆ ನೀವೇನಾದ್ರು ಕೇಳಿ ನನಗೆ ಕೆಡಿಸ್ಬೋದು ಅಂತಲ್ಲ. ನಿಮ್ ಪರ್ಸನಲ್ ವಿಷಯ ನಾನು ಯಾವತ್ತೂ ಕೇಳಿಲ್ಲ. ಕೆಲವು ವಿಷಯಗಳ ಬಗ್ಗೆ ಮಾತಾಡೋದು ನಂಗೆ ಇಷ್ಟ ಇಲ್ಲ. ನೀವು ಏನು ಕೇಳಿ
ಏಕೆ ನಿಮ್ ದುಃಖದ ಮೂಲ ಗೊತ್ತಾಗ್ಬಿಡುತ್ತೆ ಅಂತನಾ? Just chill man, just chill. ನಾನು ಈಗ ಮಾತಾಡಲ್ಲ, ನನ್ ಗಿಟಾರ್ ಕೊಡಿ. Thanks ಹೇಳೋ ಕರ್ಟಸಿನೂ ಇಲ್ಲಲ್ರಿ.
ಹೇಳಿ.
ಲೇಡಿ ನೀವೇ ಇಟ್ಕೊಳ್ಳಿ, thanks. Buffalo soldier in the heart of America, stolen from Africa, brought to America. Buffalo soldier. ನಿಮ್ ಗುರು ಬಾಬ್ ಮಾರ್ಲೆ ಜಮೈಕಾದ ಸ್ಲಮ್ನಲ್ಲೇ ಹುಟ್ಟೋರು, ಅಲ್ಲಿನ ಕಾಡುಗಳನ್ನೇ ಹಾಡು ಮಾಡಿದವರು. ನಿಮ್ಗೂ ನಿಮ್ ಕೇರಿ ಆಗ ನೆನಪಾಗುತ್ತಾ? ಹೇಳಿ, ಪರವಾಗಿಲ್ಲ, ನಾವ್ ನಾವೇ ಇರೋದಲ್ವಾ?
ನೋಡಿ, ಈಗ ಹಂಗೆ ಎಲ್ಲರೂ ಮನುಷ್ಯರಿಗೆ ಅಷ್ಟೇ ಬೇಕಾಗಿರೋದು. ನಿಮ್ಮಂತವರೇ ಮರಿಬೇಕಾಗಿರೋದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿ ಮಾಡಿ, ಇಲ್ಲದೆಲ್ಲ ಪ್ರಶ್ನೆ ಮಾಡಿ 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 ಯಾವುದು ಸರಿಯಾಗಿರೋ ತರ ಮಾಡೋದು ಅಲ್ಲ. ನೀವು ನಾಲ್ಕು ಪುಸ್ತಕ ಓದಿ ಮಾತ್ರ ನಿಮಗೆ ಕೋಡ್ ಬರಲ್ಲ. ನನಗಿಷ್ಟ ಇರೋದ್ರ ಬಗ್ಗೆ ನಿಮ್ಗೆ ಯಾಕೆ ಅಷ್ಟೊಂದು ಕುತೂಹಲ ಅಂತಾರೆ?
ನೋಡಿ, ಅನ್ಯಾಯದ ಬಗ್ಗೆ ಮಾತಾಡೋದ್ರಿಂದ ಅನ್ಯಾಯ ಜಾಸ್ತಿ ಆಗಲ್ಲ. ನ್ಯಾಯ ಇಲ್ದಿರೋ ಕಡೆ ಪ್ರೀತಿ ಇರೋಕ್ಕೂ ಸಾಧ್ಯ ಇಲ್ಲ. ನೀವು ಎಂತ ಹಾಡು ಹಾಡಿದ್ರು ಅಷ್ಟೇ.
ಮೇಡಮ್, ನಾನು ನಿಮ್ ಜೊತೆ ಮನೆ ಶೇರ್ ಮಾಡೋದು ಬಾರಲ್ಲಿ ಕೆಲಸ ಮಾಡ್ಕೊಂಡು ಒಬ್ಬನೇ ಬಾಡಿಗೆನ ಕಟ್ಟಕ್ಕಾಗಲ್ಲ ಅಂತ. ದಯವಿಟ್ಟು ನನಗೆ ಪಾಠ ಮಾಡಕ್ ಹೋಗ್ಬೇಡಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ಅಸ್ಪೃಶ್ಯ. ಹೌದು, ನಾನು ವಿದ್ಯುತ್ತಿನ ಹಾಗೆ ನಿಮ್ಮ ತಣ್ಣನೆಯ ಸ್ಪರ್ಶಕ್ಕೆ ಸಿಕ್ಕಲ್ಲ. ಅಸ್ಪೃಶ್ಯ. ಹೌದು, ನಾನು ಕಡಲ ಆಳದ ಹಾಗೆ ನಿಮ್ಮ ಸುಡುಗಣ್ಣು ಸ್ಪರ್ಶಕ್ಕೆ ಸಿಕ್ಕಲ್ಲ. ಅಸ್ಪೃಶ್ಯ.
ರೀ, ಅದನ್ನ ಗುರ್ತಲ್ಲ ರೀ, ಅದನ್ನೆಲ್ಲ ಬಿಟ್ಟು ಬಹಳ ವರ್ಷ ಆಯ್ತು.
ರೇ, ನಿಮ್ ಗುರುತಿನ ಬಗ್ಗೆ ಯಾರು ಮಾತಾಡೋದೀಗ? ನನ್ನ ಕಡೆ ನಾನು ಪದ್ಯ ಓದ್ತಾ ಇದ್ದೀನಿ, ಅದು ನಿಮ್ಮ ಕೆಲಸದಿಂದ ಅದಕ್ಕೆ ನಾನು ಹೊಣೆ. ಬಿಡಿ, ಗುರ್ತನ್ ಬಿಡೋದು ನಿಮ್ ಜವಾಬ್ದಾರಿನೂ ಅಲ್ಲ. ಗುರ್ತನ ಎಲ್ಲರೂ ಸೇರಿ ಕಟ್ಟಿರುವಾಗ ನೀವೊಬ್ಬರೇ ಬಿಡೋಕೆ ಹೇಗೆ ಸಾಧ್ಯ ಹೇಳಿ? ಆದ್ರೆ ಅದನ್ನ ಮರ್ತ ಹಾಗೆ ನಡೆಸಿದ ಮಾತ್ರಕ್ಕೆ ಅದನ್ನ ಕಳ್ಕೊಂಡಾಗ ಅಂತ ತಿಳ್ಕೊಂಡಿದ್ರೆ ಅದು ಸುಳ್ಳು. ಹೆಚ್ಚಿನ ಜನ ಹಾಗೆ ಮುಚ್ಕೊಳ್ಳೋದು.
ನಿಮ್ಮಂತವ್ರಿಗೆ ಮಾತ್ಕೊಡಕ್ ಆಗಲ್ಲ. ನಾನು ನೂರು ಪದ ಗೊತ್ತು, ಹತ್ತು ಪದ ಗೊತ್ತಿರೋ ನಾಲ್ಕನೇ ಅಂತಾರಲ್ಲ, ಆ ಜಾತಿ ಸೇರ್ಬೋದು.
ನನ್ ಜಾತಿ ಯಾವ್ದು ಅಂತ ಗೊತ್ತಿಲ್ವಾ ನಿಮ್ಗೆ? ನಾವು ಓದೋದಕ್ಕೆ ಸುಳ್ಳು ಹೇಳ್ತಾರೆ, ನಾವು ಮೂರು ಜನ ಈ ಮನೆ ಮಾಡಿದ್ದು. ಈಗ ಮಾಂಸ ಮಾಡಿದವ್ರಿಗೆ ಕಿಟಕಿ ಬಾಗಿಲು ಹಾಕಿ ಬರ್ತೀರಾ? ಮೂರೇ ಒಳ್ಳೆ ಸ್ಮಗ್ಲಿಂಗ್ ಸ್ಮಗ್ಲಿಂಗ್ ಮಾಡ್ದಂಗೆ ಮಾಡ್ತೀರಲ್ರಿ.
ಮೆಲ್ಲ ಮಾತಾಡಿ, ಇಪ್ಪತ್ತವರೆಗೆಲ್ಲ ಕೇಳುತ್ತೆ. ಯಾವತ್ತು ಇಲ್ಲದೇನು ಇವತ್ತು ಅಷ್ಟೊಂದು ಜೋರಾಗಿ ಮಾತಾಡ್ತಿದ್ದೆ
ಇಲ್ಲ, ನಾನು ಜೋರಾಗಿ ಮಾತಾಡು. ಇವಾಗ ಮಾತಾಡ್ಬೇಕಾದ್ ಬಂದ್ರೆ ಅದಕ್ಕೆ ಮಾತಾಡ್ತೀನಿ. ಎಷ್ಟಿರ ಅಂತ ಹುಚ್ಚು ಮನೆ ಮಾಡ್ಕೊಂಡು ಸಂಜೆಯಿಂದ ಬಂದ್ಕೊಂಡು ಊರಲ್ಲಿ ಹೀಗೆ ಇಲ್ಲಿ ಹೀಗೆ.
ರೀ, ರೀ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಮನೆ ಬಿಟ್ಟು ಹೋಗಿ ಹೋಗ್ತಾ ಇರಿ. ಆದ್ರೆ ನಮ್ಮ ಇಕ್ಕಟ್ಟಿಗೆ ಸಿಗಾಕ್ಸ್ಬೇಕು. ಮೊದಲೇ ಬಾಡಿಗೆ ಮನೆ ಸಿಗಲ್ಲ ರೀ.
ಹೋಗ್ತೀನಿ ಹೋಗ್ತೀನಿ, ಹೋಗೋಕೆ ಮುಂಚೆ ಸತ್ಯ ಹೇಳ್ಬಿಟ್ಟು ಹೋಗ್ತೀನಿ. ಅವನು ಬಂದ್ರೆ ಮಾತಾಡೋದಿದೆ.
ಮೀಟಿಂಗ್ ಮಾಡೋಕೆ ಏನಾಗಿದೆ ಈಗ? ಯಾರಾದ್ರೂ ಸತ್ತಿದ್ದಾರೆ ಈ ಮನೆಯಲ್ಲಿ?
ಹಾ, ಅದು ಒಂದು ಬಾಕಿ ನೋಡು. ಯಾರು ಸಾಯ ತನಕ ನೀವಂತೂ ಮಾತಾಡಲ್ಲ. ನನಗೆ ಒಬ್ಬೊಬ್ಬರಿಗೆ ಹೇಳಿ ಸಾಯಕ್ಕಾಗಲ್ಲ. ಅವನು ಬರ್ಲಿ, ಒಟ್ಟಿಗೆ ಹೇಳಿ ಸಾಯ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ತು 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 ತು. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಮಗುವಿನ ಬರೆಯಂತೆ. ರಾಯಚೂರು ಜಿಲ್ಲೆಯ ಮಟ್ಮಾರಿ ಗ್ರಾಮದಲ್ಲಿ ಕಾವಿಗೆ ಹಾಕಿದ್ದ ಹದಿಮೂರು ತತ್ತಿಗಳು ತತ್ತಿಯೊಡೆದು ಆಚೆ ಬಂದು ಎಂದು ಸಂಭ್ರಮ ಪಡುತ್ತಿರುವಾಗ ನಮ್ಮ ಮನೆಯಲ್ಲಿ ಸೂತಕದ ವಾತಾವರಣ.
ಏನಾಗಿದೆ ನಿಮ್ಮಿಬ್ಬರಿಗೂ ಇವತ್ತು? ಆಯಮ್ಮ ನೋಡಿದ್ರೆ ನೀವು ಹಾಡಲ್ಲಿ ಸ್ಮೆಲ್ ಗೊತ್ತಿಲ್ವಾ ಅಂತ ಕೇಳ್ತಾರೆ. ನೀನ್ ನೋಡಿದ್ರೆ ಸ್ಮೆಲ್ ಬರ್ತಿಲ್ವಾ ಬ್ರೋ ಅಂತೀಯ. ನಾನೇ ವಾಸನೆ ಕಂಡಿರುವ ನಾಯಿ.